ನಮಸ್ಕಾರಗಳು ಸ್ನೇಹಿತರೆ, ಎಲ್ಲರಿಗೂ Hosa Jodi ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇಂದು ನಮ್ಮ ಇಂದಿನ ಪ್ರೊಫೈಲ್ ಒಂದು ಸಾದಾ ಸೀದೆ, ಸಂಸ್ಕೃತವಂತ ಮತ್ತು ಮುದ್ದಾದ ಹುಡುಗಿಯ ಪ್ರೊಫೈಲ್ ಆಗಿದೆ. ಇವಳ ಹೆಸರು ಅನುಷಾ ಅಂತ. ಬೆಂಗಳೂರಿನವರಾದ ಈ ಹುಡುಗಿ 26 ವರ್ಷದವರು. BCom ಪದವಿಯನ್ನು ಪೂರೈಸಿ ಈಗ ಒಂದು ಖಾಸಗಿ ಬ್ಯಾಂಕ್ನಲ್ಲಿ ಕೆಲಸವನ್ನು ಕೂಡ ಮಾಡ್ತಿದ್ದಾರೆ. ಸ್ವಂತ ದುಡಿಮೆಯ ಮೇಲೆ ನಿಲ್ಲುವಂತಹ ಸ್ವಭಾವ ಇವಳದ್ದು. ಹಾಗೆ ಮುದ್ದಾದ ನಗು, ನಾಚಿಕೆ ಮಿಶ್ರಿತ ಮಾತನ್ನು ಕೂಡ ಇವರು ಆಡುತ್ತಾರೆ. ಸರಳವಾದ ಜೀವನ, ಈ ಗುಣಗಳು ಅವಳನ್ನು ವಿಶೇಷವಾಗಿಸಿದೆ ಎಂದು ಕೂಡ ಹೇಳಲಾಗ್ತಿದೆ. ಹಾಗೆ ಸ್ನೇಹಿತರೆ, ಈಗ ಅವರಿಗೆ ಯಾವ ರೀತಿಯ ಗಂಡು ಬೇಕು ಎಂದು ಕೂಡ ಕೇಳಿಕೊಂಡಿದ್ದಾರೆ ನೋಡಿ. ಅವಳು ಬಯಸುತ್ತಿರುವಂತಹ ಸಂಗಾತಿ ಎಂದರೆ ಪ್ರೀತಿ, ಗೌರವ ಹಾಗೂ ಅರ್ಥೈಸಿಕೊಳ್ಳುವ ಗುಣ ಇರುವವನು. ಹಾಗೆ ರೂಪ, ಸಂಪತ್ತು ಇವಕ್ಕೆ ಹೆಚ್ಚು ಪ್ರಾಮುಖ್ಯತೆಯನ್ನು ಕೊಡುವುದಿಲ್ಲ. ಆದರೆ ಹೊಣೆಗಾರಿಕೆ, ಗೌರವ ಹಾಗೂ ಕುಟುಂಬದ ಮೌಲ್ಯಗಳನ್ನು ಅರ್ಥ ಮಾಡಿಕೊಳ್ಳುವ ಗಂಡು ಬೇಕು ಎಂದು ಕೇಳಿಕೊಂಡಿದ್ದಾರೆ. ಸ್ನೇಹಿತರೆ, ಯಾರಿಗಾದರೂ ಇಂತಹ ಗುಣಗಳು ಇದ್ದರೆ ಬೇಗ ಕರೆ ಮಾಡಿಕೊಂಡು ಬನ್ನಿ, ನಾನು ಕಾಯುತ್ತಾ ಇರುತ್ತೇನೆ ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಫ್ರೆಂಡ್ಸ್, ಯಾರಿಗಾದರೂ ಈ ಹುಡುಗಿಯ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತದೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ಸನ್ನು ನಾನು ನಿಮಗೆ 100ಗೆ 200% ಸೆಂಡ್ ಮಾಡುತ್ತೇನೆ. ಹಾಗೆ ಇವರ ಕುಟುಂಬದ ಮಾಹಿತಿಯನ್ನು ನಾವು ನೋಡೋದಾದರೆ, ಅವಳ ತಂದೆ ಸರ್ಕಾರಿ ಉದ್ಯೋಗದಲ್ಲಿದ್ದಾರೆ, ತಾಯಿ ಗೃಹಿಣಿ ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಒಬ್ಬ ಅಣ್ಣ IT ಕ್ಷೇತ್ರದಲ್ಲಿ ಕೆಲಸವನ್ನು ಮಾಡ್ತಿದ್ದಾರೆ. ಇಡೀ ಕುಟುಂಬ ಒಟ್ಟಿಗೆ ಪರಸ್ಪರ ಬೆಂಬಲದಿಂದ ಬದುಕುವಂತಹ ಒಳ್ಳೆಯ ಮೌಲ್ಯಗಳ ಮನೆ ಎಂದು ಕೂಡ ತಿಳಿಸಲಾಗ್ತಿದೆ. ಹಾಗೆ ಇವರ ಗುಣಗಳನ್ನು ನಾವು ನೋಡೋದಾದರೆ, ಅನುಷಾ ತುಂಬ ಶಾಂತ, ಮೃದುವಾದ ಸ್ವಭಾವದವಳು. ಎಲ್ಲರ ಜೊತೆಗೆ ಸಹಜವಾಗಿ ಬೆರೆಯುವ ಗುಣವಿದೆ. ಹಾಗೆ ಇವರು ಹವ್ಯಾಸಗಳಲ್ಲಿ ಪುಸ್ತಕವನ್ನು ಓದುವುದು, ಅಡುಗೆ ಮಾಡುವುದು ಹಾಗೂ ಸಂಗೀತವನ್ನು ಕೇಳುವುದು ಅವಳಿಗೆ ಇಷ್ಟ ಎಂದು ಕೂಡ ತಿಳಿಸಲಾಗ್ತಿದೆ. ಹಾಗೆ ಇವರು ಅನುಭವಿಸಿದಂತಹ ಕಷ್ಟದ ದಿನಗಳನ್ನು ನಾವು ನೋಡೋದಾದರೆ, ಮಧ್ಯಮ ವರ್ಗದ ಕುಟುಂಬದಲ್ಲಿ ಬೆಳೆದ ಕಾರಣ ಅನೇಕ ಹೊಣೆಗಾರಿಕೆಗಳನ್ನು ಬಾಲ್ಯದಿಂದಲೇ ಕಲಿತಿದ್ದಾಳೆ. ಕಷ್ಟ ಬಂದಾಗ ಹಿಂಜರಿಯದೆ ಎದುರಿಸುವ ಶಕ್ತಿ ಅವಳಲ್ಲಿ ಇದೆ ಎಂದು ಕೂಡ ಹೇಳಲಾಗ್ತಿದೆ. ಈ ಗುಣವೇ ಅವಳ ಬದುಕಿನ ದೊಡ್ಡ ಶಕ್ತಿ ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಹಾಗೆ ಸ್ನೇಹಿತರೆ, ಮದುವೆಯ ಬಗ್ಗೆ ಇವರ ಅಭಿಪ್ರಾಯವನ್ನು ನಾವು ನೋಡೋದಾದರೆ, ಅವಳಿಗೆ ಮದುವೆ ಎಂದರೆ ಕೇವಲ ಒಂದು ಕಾರ್ಯಕ್ರಮವಲ್ಲ, ಅದು ಜೀವನ ಪೂರ್ತಿ ಇರುವ ಒಡನಾಟ ಎಂದು ನಂಬುತ್ತಾರೆ. ಪರಸ್ಪರ ಗೌರವ, ನಂಬಿಕೆ, ಪ್ರೀತಿ ಇವುಗಳ ಮೇಲೆ ನಿಂತಿರುವ ಒಡನಾಟವನ್ನು ಇವಳು ಬಯಸುತ್ತಾರೆ. ಅಂತಿಮ ಆಹ್ವಾನ, ಯಾರಿಗಾದರೂ ಅವಳ ಪರಿಚಯ ಇಷ್ಟವಾಗಿದ್ದರೆ, ನಿಜವಾಗಿಯೂ ಒಳ್ಳೆಯ ಬಾಳ ಸಂಗಾತಿಯಾಗಿ ಬಾಳಬೇಕೆಂಬ ಆಸೆ ಇದ್ದರೆ ಬನ್ನಿ, ಅನುಷಾಳ ಬದುಕಿನ ಹೊಸ ಅಧ್ಯಾಯದ ಭಾಗವಾಗಿರಿ. ಫ್ರೆಂಡ್ಸ್, ಯಾರಿಗಾದರೂ ಅನುಷಾರವರ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತದೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ಸೆಂಡ್ ಮಾಡುತ್ತೇವೆ. ಧನ್ಯವಾದಗಳು.